ಭಾವಸಾರ ಕ್ಷತ್ರಿಯ ಜನಾಂಗದ ಕುಲದೇವತೆ ಶ್ರೀ ಹಿಂಗುಳಿಗಾಂಬಿಕಾ ಮಾತೆಯ ಪೂಜೆ, ಆರಾಧನೆ ಹಾಗೂ ಗೋಂದಳ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ನ್ಯಾಯಮೂರ್ತಿ ಸಂಜೀವ್ ಕುಮಾರ್ ಅಂಚಾಟೆ ಅವರು ಭಾನುವಾರ ಬಸವನಗುಡಿಯ ಭವಾನಿ ಕಲ್ಯಾಣ ಮಂಟಪದಲ್ಲಿ ಚಾಲನೆಯನ್ನು ನೀಡಿದರು.
ಮೂಲತಃ ಹಿಂಗುಲಾಂಬ ಮಾತಾ ಈ ಸದ್ಯಕ್ಕೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇದ್ದಾಳೆ. ಮೂಲ ಪೀಠ ಅದು, ಮೂಲ ಪೀಠ. ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಈ ಹಿಂಗುಲಾಂಬ ಮಾತಾ ಮಂದಿರದ 10ನೆಯ ಆರಾಧನಾ ಮಹೋತ್ಸವಕ್ಕೆ ನಾನು ಭಾಗವಹಿಸ್ತಿರುವ ಬಹಳ ಅತ್ಯಂತ ಸಂತೋಷ ನೀಡಿದೆ ನನಗೆ. ಈ ಮೂಲಕ ಜನರಲ್ಲಿ ಒಂದು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ ಈ ಮೂಡಿಸುವ ನಿಟ್ಟಿನಲ್ಲಿ ಬಹಳ ಒಂದು ದೇವಿ ಆಶೀರ್ವಾದ ಬಹಳ ಮುಖ್ಯ ಆಗುತ್ತೆ. ಈ ತರ ಒಂದು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮಲ್ಲಿ ಒಳಗಿನ ಒಂದು ಆಧ್ಯಾತ್ಮಿಕ ಭಾವನೆ ಜಾಗೃತ ಆಗುತ್ತೆ. ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಕಾಲ ಕಾಲಕ್ಕೆ ನಡೀತಾ ಇರಬೇಕಾಗತ್ತೆ. ಅಮ್ಮ ಅವಾಗ ಸಮಾಜ ಸಂಘಟಿತವಾಗುತ್ತೆ, ಎಲ್ಲ ಸಾಂಸ್ಕೃತಿಕ ಒಗ್ಗಟ್ಟಾಗ್ತವೆ, ಧಾರ್ಮಿಕವಾಗಿ ಸಂಘಟನೆ ಬೆಳೀತದೆ. ಹೀಗಾಗಿ ಇದು ಒಂದು ಸಮಾಜದ ಸರ್ವಾಂಗೀಣ ಪ್ರಗತಿಗೆ ಒಂದು ಬುನಾದಿ ಆಗುತ್ತೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದರು, ನಾನು ಬಂದು ಭಾಗವಹಿಸಿದೆ. ಈಗ ನನಗೆ ತುಂಬಾ ಅತ್ಯಂತ ಒಂದು ಆನಂದದಾಯಕ ದಿನ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು. ಮತ್ತು ತಾಯಿ ಹಿಂಗುಲಾಂಬ ಮಾತಾ ಆಶೀರ್ವಾದ ಎಲ್ಲಾ ಸದ್ಭಕ್ತರ ಮೇಲೆ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಗೋಂದಳ ದೇವಿಯ ಕಥಾರೂಪಕವನ್ನು ಜಯಂತ್ ಲಕ್ಷ್ಮಣರಾವ್ ಬೋರತ್, ಭದ್ರಾವತಿ ದೂರದರ್ಶನ ಹಾಗೂ ಆಕಾಶವಾಣಿ ಕಲಾವಿದರು ಪ್ರಸ್ತುತಪಡಿಸಿದರು. ಹಿಂಗುಳಿಗಾಂಬಿಕಾ ಭಾವಸಾರ ಕ್ಷತ್ರಿಯ ಸೇವಾ ಸಮಿತಿಯ ಗೌರವಾಧ್ಯಕ್ಷ ತಾರಾನಾಥ್ ಜಾಧವ್, ಅಧ್ಯಕ್ಷರಾದ ಪಿ.ಎನ್. ವಿಶ್ವನಾಥ್ ರಾವ್ ಮತ್ತಿತರೆ ಗಣ್ಯರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪಂಡಿತ್ ಅಭಿಷೇಕಾಚಾರ್ಯ ಅವರು ಪ್ರವಚನವನ್ನು ನೀಡಿದರು. ಶ್ರೀ ಮಾತಾ ಹಿಂಗುಳಾಂಬಿಕಾ ದೇವಿಯ ಪಲ್ಲಕ್ಕಿ ಉತ್ಸವ ಗಾಂಧಿ ಬಜಾರ್, ಬಸವನಗುಡಿಯ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿತು.
ಪ್ರಧಾನ ಕಾರ್ಯದರ್ಶಿ ನಾಗೇಶ್ವರ ರಾವ್ ಕೆ.ಆರ್., ಉಪಾಧ್ಯಕ್ಷರಾದ ಹರೀಶ್ ಎಸ್. ಬೊಂಗಾಳೆ, ಖಜಾಂಚಿ ಶ್ರೀ ಹರಿರಾವ್ ಉತ್ತಾರ್ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಶ್ರೀ ಹಿಂಗುಳಾಂಬಿಕಾ ಭಾವಸಾರ ಕ್ಷತ್ರಿಯ ಸೇವಾ ಸಮಿತಿಯಿಂದ ವತಿಯಿಂದ ಈ 8ನೇ ವರ್ಷದ ಹಿಂಗುಳಾಂಬಿಕಾ ದೇವಿ ಪೂಜಾ ಆರಾಧನೆ ಮತ್ತು ಗೊಂದಳ ಕಾರ್ಯಕ್ರಮವನ್ನು ಇಂದು ಅಂದ್ರೆ 28ನೇ ಜುಲೈ 2024ರಂದು ಭಾನುವಾರ ನಡೆಸ್ತಾ ಇದ್ದೀವಿ. ಈ ಹಿಂಗುಳಾಂಬಿಕಾ ಜಯಂತಿಯು ಪ್ರತಿ ವರ್ಷ ಇದೇ ಆಷಾಢ ಮಾಸದ ಕೊನೆ ಮಾಸದಲ್ಲಿ ನಡೆಸ್ತಾ ಬರ್ತಾ ಇದ್ದೀವಿ. ಹಿಂಗುಳಾಂಬಿಕಾ ಅಂತ ಹೇಳಿದ್ರೆ ಹಿಂಗಲಾಜ್ ಮಾತಾ. ಹಿಂಗಲಾಜ್ ಮಾತಾ ಈ ಮೂಲ ದೇವರು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇದೆ. ಇದು 51 ಶಕ್ತಿಪೀಠದಲ್ಲಿ ಒಂದು ಶಕ್ತಿಪೀಠ ಹಿಂಗುಲಾಜ್ ಮಾತಾ ಅಂತ ಹೇಳಿ. ಅಲ್ಲಿ ಹಿಂಗೋಳ ನದಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಅಲ್ಲಿ ಏಪ್ರಿಲ್ ತಿಂಗಳಲ್ಲಿ ನವರಾತ್ರಿಯಲ್ಲಿ ಉತ್ಸವ ಎಲ್ಲ ಬಹಳಷ್ಟು ಜನ ಮುಸ್ಲಿಮರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ವರ್ಷಕ್ಕೊಮ್ಮೆ ಇಲ್ಲಿ ಆಷಾಢದ ಕೊನೆ ಭಾನುವಾರದಂದು ಇಲ್ಲಿ ನಮ್ಮ ಪೂಜಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಹಾಗೆ ಹಿಂಗುಳಾಜ ಮಾತಾ ಇದು ಈ ಅಲ್ಲಿ ಶಕ್ತಿಪೀಠದಲ್ಲಿ 51 ಶಕ್ತಿಪೀಠದಲ್ಲಿ ಭ್ರಮರಂಧ್ರ ಬಿದ್ದಿರೋ ಜಾಗ ಅಂದ್ರೆ ಹಿಂಗಲಾಜ್ ಮಾತಾ ಸತಿಯ ದಹನದಿಂದ ಈಶ್ವರನು ತನ್ನ ಭುಜದ ಮೇಲೆ ಇಟ್ಕೊಂಡು ಓಡಾಡ್ತಿರುವಾಗ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು 51 ತುಂಡುಗಳನ್ನು ಮಾಡ್ತಾರೆ. 51 ತುಂಡುಗಳಲ್ಲಿ ಒಂದು ತುಂಡು ಅಲ್ಲಿ ಬಲೂಚಿಸ್ತಾನದಲ್ಲಿ ಬಿದ್ದಿರೋದ ಕಾರಣ ಅದಕ್ಕೆ ಹಿಂಗಲಾಜ್ ಮಾತಾ ಇದು ಕ್ಷತ್ರಿಯ ಕುಲದೇವತೆ ಆಗಿರ್ತದೆ. ಇದೇ ರೀತಿ ಭಾಗವಹಿಸಿ ನಮ್ಮ ಸಮಿತಿಯವರೆಲ್ಲ ಭಾಗವಹಿಸಿ ಈ ವಿಜೃಂಭಣೆಯನ್ನು ಮಾಡಿಸ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ. ಜೈ ಹಿಂಗಲಾಜ್ ಮಾತಾ. ವಿಶ್ವನಾಥರಾವ್ ಅಂತ ಹೇಳಿ ನನ್ನ ಹೆಸರು. ನಾನು ಈ ಸಮಿತಿಗೆ ಅಧ್ಯಕ್ಷನಾಗಿದ್ದೇನೆ. ಇವರು ಉಪಾಧ್ಯಕ್ಷರಾಗಿದ್ದಾರೆ, ಇವರು ಕಾರ್ಯದರ್ಶಿಯವರಾಗಿದ್ದಾರೆ, ಅವರು ಖಜಾಂಚಿಯವರು ಬಂದು ಇಲ್ಲ ಪಕ್ಕದಲ್ಲಿದ್ದಾರೆ.
ಹಿಂಗ್ಲಾಜ್ ಮಾತಾ ಕ್ಷತ್ರಿಯರ ಅಧಿದೇವತೆ. ಕ್ಷತ್ರಿಯರ ಅಧಿದೇವತೆ ಇದು ಹಿಂಗೋಸ ನದಿಯ ತಟದಲ್ಲಿ ಕರಾಚಿಯಿಂದ ಸುಮಾರು ಒಂದು 400 ಕಿಲೋಮೀಟರ್ ದೂರದಲ್ಲಿ ಇರೋ ಜಾಗ. ನಾವು ಆ ಜಾಗಕ್ಕೆ ಹೋಗಿ ಈ ಆರಾಧನೆ ಮಾಡ್ಲಿಕ್ಕೆ ಆಗೋದು ತುಂಬಾ ಕಷ್ಟ. ಹೀಗಾಗ್ಬಿಟ್ಟು ಸುಮಾರು 10 ವರ್ಷದಿಂದ ಈ ಕಾರ್ಯಕ್ರಮ ಆರಂಭ ಮಾಡಿದ್ವಿ ಬೆಂಗಳೂರಲ್ಲಿ. ಬಹುಶಃ ಬೆಂಗಳೂರಲ್ಲಿ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮ ಆರಂಭ ಮಾಡಿದ್ದು ನಮ್ಮ ಸಮಿತಿಯವರು. ಅವತ್ತಿಂದಾನು ಈ 10 ವರ್ಷನೂ ಸತತವಾಗಿ ನಾವು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡ್ ಬಂದಿದ್ದೀವಿ. ಆಮೇಲೆ ನಾವು ಮಾಡ್ಬೇಕಾಗಿರೋ ಪ್ರತಿಯೊಂದು ಕೆಲಸದಲ್ಲಿ ಈ ದೇವಿಯ ಆಶೀರ್ವಾದ, ಈ ದೇವಿಯ ಬೆಂಬಲ ನಮ್ಗೆ ಸಾಕಷ್ಟು ಬಲವಾಗಿ ಇರೋದ್ರಿಂದ ನಾವು ಅಷ್ಟೇ ಭಕ್ತಿಯಿಂದ ಜನರ ಸಹಕಾರದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಜನರ ಬೆಂಬಲ ಎಷ್ಟು ಮುಖ್ಯ ಇದೆಯೋ ದೇವರ ಶಕ್ತಿ ಕೂಡ ಅಷ್ಟೇ ಮುಖ್ಯ. ಅದೆರಡೂ ನಮ್ಗೆ ದೊರೆತಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಹರೀಶ್ ಬೊಂಗಾಳೆ.